ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ I C C women's O D I World Cup ಅಲ್ಲಿ ಹತ್ತನೇ ಪಂದ್ಯದಲ್ಲಿ ನಮ್ಮ ಭಾರತದ ವಿರುದ್ಧ ಸೌತ್ ಆಫ್ರಿಕಾ ತಂಡ ಮೂರು ವಿಕೆಟ್ಗಳಿಂದ ಗೆದ್ದ ಬಳಿಕ ಸೌತ್ ಆಫ್ರಿಕಾದ ನಾಯಕ ಆಗಿರುವಂತ ಲಾರಾ ಅವರು ಹೇಳಿದ್ದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ನಮ್ಮ ಭಾರತದ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅವರು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಮರೀದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಟಾಸ್ ಗೆದ್ದಂತ ಸೌತ್ ಆಫ್ರಿಕಾ ತಂಡ ಫೀಲ್ಡಿಂಗ್ ಆದ್ರೆ ತಗೊಳುತ್ತೆ. ಅದರಂತೆ ನಮ್ಮ ಭಾರತ ತಂಡ ಬ್ಯಾಟಿಂಗ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಸ್ಟ್ರಗಲ್ ಆದ್ರೆ ಮಾಡ್ತಾರೆ ನಮ್ಮ ಭಾರತದ ಆಟಗಾರ್ತಿಯರು. ಆನಂತರ ರಿಚಾ ಘೋಷ್ ಅಂತೂ ಈ ಪಂದ್ಯದಲ್ಲಿ ಧೂಳಪ್ಸ್ತಾರೆ ಮತ್ತು ತೊಂಬತ್ನಾಲ್ಕು ರನ್ ಆದ್ರೆ ಹೊಡಿತಾರೆ. ಇನ್ನು ಇವರಿಗೆ ಸಾಥ್ ನೀಡಿದಂತ ಸ್ನೇಹ ರಾಣಾ ಮೂವತ್ಮೂರು ರನ್ ಆದ್ರೆ ಹೊಡಿತಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೊದಲು ಬ್ಯಾಟಿಂಗ್ ಮಾಡಿ ಎರಡ್ ನೂರ ಐವತ್ತೊಂದು ರನ್ ಆದ್ರೆ ಹೊಡಿತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಟಾರ್ಗೆಟ್ ಅನ್ನ ಚೇಸ್ ಮಾಡಕ್ಕೆ ಸೌತ್ ಆಫ್ರಿಕಾ ತಂಡ ಆದ್ರೆ ಬರುತ್ತೆ. ಆನಂತರ ಈ ಚೇಸ್ನು ಕೂಡ ಸ್ಟ್ರಗಲ್ ಇಂದಾನೆ ಗೆಲ್ತಾರೆ ಮತ್ತು ಅಷ್ಟು ಕನ್ವಿನ್ಸಿಂಗ್ ಆಗಿ ಕೂಡ ಗೆಲ್ಲೋದಿಲ್ಲ. ಮತ್ತು ಸೌತ್ ಆಫ್ರಿಕಾ ನಿನ್ನೆ ಸ್ಟ್ರಗಲ್ ಮಾಡಿ ಈ ಮ್ಯಾಚ್ ಆದ್ರೆ ಗೆದ್ದಿದೆ. ಒಟ್ನಲ್ಲಿ ಅಂತೂ ಇಂತೂ ಸೌತ್ ಆಫ್ರಿಕಾ ತಂಡ ಮೂರು ವಿಕೆಟ್ಗಳಿಂದಾದ್ರೆ ಗೆಲ್ಲಿತು ಮತ್ತು ಗೆದ್ದಿತು ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯ ಗೆದ್ದ ಮೇಲೆ ಸೌತ್ ಆಫ್ರಿಕಾದ ನಾಯಕ ನಾಯಕಿಯಾಗಿರುವಂತ ಲಾರಾ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತ ನಮ್ಮ ಭಾರತದ ಬಗ್ಗೆ ತಿಳಿಯೋದಾದ್ರೆ, ಹೌದು, ಭಾರತ ತಂಡ ಒಳ್ಳೆಯ ತಂಡ ಮತ್ತು ಈ ತಂಡದ ವಿರುದ್ಧ ನಾವು ಗೆದ್ದಿದ್ದೇವೆ ಅಂದ್ರೆ ಖುಷಿ ಪಡಬೇಕು. ಯಾಕಂತಂದ್ರೆ ಇವರ ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು ಉತ್ತಮವಾಗಿದೆ ಮತ್ತು ಈ ಪಂದ್ಯದಲ್ಲಿ ನಾವು ಸೋತೆವು ಅಂತ ನಾವು ಅಂದುಕೊಂಡಿದ್ದೆವು. ಆದರೆ ನಮ್ಮ ಥೈಲ್ಯಾಂಡರ್ಸ್ಗಳು ಆಗಿರ್ಬೋದು ಮತ್ತು ಆಲ್ರೌಂಡರ್ಸ್ಗಳಾಗಿರ್ಬೋದು ಒಳ್ಳೆಯ ಬ್ಯಾಟಿಂಗ್ ಮಾಡಿದ್ರು. ಆ ಕಾರಣದಿಂದಾಗಿ ಈ ಪಂದ್ಯವನ್ನು ನಾವು ಗೆದ್ದೆವು ಮತ್ತು ನನ್ನ ಎಪ್ಪತ್ತು ರನ್ ಆಗಿರ್ಬೋದು ಮತ್ತು ಡಿ ಕ್ಲಾರ್ಕ್ ಅವರ ಎಂಬತ್ನಾಲ್ಕು ರನ್ ಆಗಿರ್ಬೋದು ಮತ್ತು ಇನ್ನು ಟ್ರಯನ್ ಅವರ ನಲವತ್ತೊಂಬತ್ತು ರನ್ ಆಗಿರ್ಬೋದು. ಒಟ್ನಲ್ಲಿ ಈ ಗೆಲುವಿಗೆ ಪ್ರಮುಖ ಕಾರಣ ಅಂತಂದ್ರೆ ಅದು ಡಿ ಕ್ಲಾರ್ಕ್ ಎಂಬತ್ನಾಲ್ಕು ರನ್ ಆಡಿ ಅದ್ಭುತ ಇನ್ನಿಂಗ್ಸ್ ಆದ್ರೆ ಆಡ್ತಾರೆ ನಮ್ಮ ಸೌತ್ ಆಫ್ರಿಕಾ ತಂಡಕ್ಕೆ. ನಾವು ಭಾರತದ ಮೇಲೆ ಈ ಪಂದ್ಯದಲ್ಲಿ ಸೋತೆವು ಅಂದುಕೊಂಡಿದ್ದೆವು, ಆದರೆ ಈ ಪಂದ್ಯದಿಂದ ನಮಗೆ ಗೆಲುವು ಸಿಗುತ್ತೆ ಅಂತ ನಾವು ಅಂದುಕೊಂಡಿರ್ಲಿಲ್ಲ ಅಂತಂದು ಸೌತ್ ಆಫ್ರಿಕಾದ ನಾಯಕಿ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.